ಹ್ಞೂ ಸವಿತಾ, ಕೆಲಸ ಮುಗಿತನವ? ಹ್ಞೂ ಅತ್ತೆ, ಎಳ್ಳು ಅಮಾವಾಸ್ಯೆ ಅಲ್ರಿ ಇವತ್ತು, ನಾಳೆ ಅಲ್ರಿ ನಾವು ಹೊಲಕ್ಕೆ ಮಾಡೋದು, ಮಂಗಳವಾರ ಬೇಕು ನಾವು ಚೌಡಮ್ಮನ ಮಾಡಕ್ಕೆ. ಅದಕ್ಕೆ ರೊಟ್ಟಿ ಎಲ್ಲ ಮಾಡಿಟ್ಟೆ. ಕಡೆಗೆ ನೀವು ಈ ಬೆಟ್ಟದ ನೆಲ್ಲಿಕಾಯಿ ತಂದಿದ್ರಲ್ಲ, ಆ ನೆಲ್ಲಿಕಾಯಾಗ ಜಾಮ್ ಮಾಡೋಣ ಅಂತ, ಚಳಿಗೆ ಭಾಳ ಚಲೋ ಆಕತ್ರಿ ಅದು. ಹೌದನ್ವ, ಏನು ಮಾಡ್ತಿ ಮಾಡು. ನಾನು ತಿನ್ಬೇಕು ಅಂತಾರ, ಅದನ್ನ ಹೇಳೋದು ಕೇಳಿದ್ದೆ. ಅದಕ್ಕೆ ಉಪ್ಪಿನಕಾಯಿ ಚಟ್ನಿ ಏನಾರ ಮಾಡುವಲ್ಲಕ್ಕ ಹೇಳಿ ಊರಾಗ ಮಾರಕ್ಕೆ ಬಂದಿದ್ರ, ನಾವು ವಾಕಿಂಗ್ ಹೋದಾಗ ತಗೊಂಬಂದಿದ್ದೆ. ಹ್ಞೂ, ನಿಂಗೆ ಯಾರು ಹೇಳಿದ್ರು ಜಾಮ್ ಮಾಡೋದು? ಏನು ಆತು, ಹಿಂಗೆ ಫೋನ್ನೇ ನೋಡ್ತಿದ್ರಿ. ಕಡೆಗೆ ಬೆಟ್ಟದ ನೆಲ್ಲಿಕಾಯ್ದು ರೆಸಿಪಿ ನೋಡಿದೆ, ಆದ್ರೆ ನೋಡ್ಕಂಡೆ ಮಾಡೋಣ. ಅದು ಚಲೋ, ಕೆಮ್ಮು ಗಿಮ್ಮಿದ್ರೆ ನಾವು ಹುಳಿ ಎಂದು ಬಿಡ್ತೇವೆ ರೀ. ಕೆಮ್ಮಿಗೆ ಚಲೋ, ಆ್ಯಸಿಡಿಟಿ ಅದಾದ್ರೆ ಭಾಳ ಚಲೋ ಅಂದ್ರಿ ಅದು. ಮತ್ತು ಇಮ್ಯುನಿಟಿ ಪವರ್ ಹೆಚ್ಚು ಮಾಡ್ತದಂತ, ಕೂದ್ಲು ಗೀದ್ಲಿಕ್ಕೆಲ್ಲ ಭಾಳ ಚಲೋ. ಅದಕ್ಕೆ ಹೆಂಗೋ ನಮ್ಮ ಗುಂಡ ತೆಳ್ಳಗಿದ್ದ, ಇದನ್ನಾರು ತಿಂತಾನ ಹೇಳಿ ಮಾಡಕ್ಕೆ ರೆಡಿ ಮಾಡಿದ್ರಿ. ಏನೋ ಈಗ ನೇರ ಫೋನ್ಯಾಗ ನೋಡಿ ಎಲ್ಲ ತಿಳ್ಕೊಂತೀರಿ, ನಮಗೇನು ಗೊತ್ತಾಳೆ ಮಂದಿಗೆ. ಒಟ್ಟು ಮಾಡಿ ಏನಾರ ಯಾಕಾಗವಲ್ದಕ್ಕೆ, ಚಲೋ ಆದ್ರೆ ಸಾಕು. ಆತ್ರಿ ಅತ್ತಿ. ಹಂಗಾರೆ ನಾಳೆ ಹೊಲಕ್ಕದು ಹೋಗೋದಿಲ್ಲ, ಅದಕ್ಕೆ ಒಂದಿಟ ಮೂಲಂಗಿ ಸೊಪ್ಪು ಅದು ಇದು ಏನೇನ್ರ ತಗೊಂಡು ಬರ್ತಾನೆ. ಬೆಳಗ್ಗೆ ಆದ್ರೆ ತರಕಾರಿ ಚಲೋ ಸಿಗ್ತೈತಿ, ಹೋಗಿ ಬರ್ತಾನೆ ನಾನು ಇಲ್ಲೇ. ಹಿಂಗೆ ಊರಾಗ ಬರ್ತಾರಲ್ಲ ಮಾರಕ್ಕೆ. ಆತ್ರಿ ಅತ್ತಿ. ನೋಡ್ರಿ ಫ್ರೆಂಡ್ಸ್, ಎಲ್ರಿಗೂ ಎಳ್ಳು ಅಮಾವಾಸ್ಯೆ ಶುಭಾಶಯಗಳು ರೀ. ನಮ್ಮ ಉತ್ತರ ಕರ್ನಾಟಕದಾಗ ಎಳ್ಳು ಅಮಾವಾಸ್ಯೆ ಒಂಥರ ಸ್ಪೆಷಲ್ ರೀ. ವೆರೈಟಿ ವೆರೈಟಿ ಊಟ ಮಾಡಿ ಹೊಲದಲ್ಲಿ ಕುತ್ಕಂದು ಆ ಊಟ ಸವಿಯೋದ್ರಲ್ಲಿ ಇರೋ ಸುಖ ಮತ್ತು ಯಾವುದ್ರಲ್ಲೂ ಸಿಗಲ್ಲ ನೋಡ್ರಿ. ಸರಿ, ನಾ ಹೋಗ್ತೇನೆ ಸವಿತಾ. ಇನ್ನು ಫ್ರೆಂಡ್ಸ್, ನೀವು ಈ ಬೆಟ್ಟದ ನೆಲ್ಲಿಕಾಯಿ ಜಾಮ್ ಮಾಡ್ತಾರೆ, ಇಲ್ಲ ಬೆಲ್ಲದಾಗ ಹಂಗೆ ಬೇಯಿಸಿದ್ರು ನಡೀತು. ಮೊದ್ಲು ಏನು ಮಾಡ್ರಿ ಅಂದ್ರೆ, ಇಡ್ಲಿ ಪಾತ್ರೆಯಾಗ ಸ್ಟೀಮ್ನಲ್ಲಿ ಒಂದು 7-8 ನಿಮಿಷ ಬೇಯಿಸ್ಕೊರಿ ಇದನ್ನು. ಆಮೇಲೆ ಚಾಕುದಿಂದ ಅದ್ರಲ್ಲಿ ಗೆರೆ ಗೆರೆ ಇರ್ತೈತಲ್ರಿ, ಆ ಗೆರೆಗೆ ಹಿಂಗೆ ಎಳ್ಕರಿ. ಅಷ್ಟು ಗೆರೆ ಗೆರೆ ಓಪನ್ ಆಗ್ತದೆ ಅದು ಒಂಥರ. ಈ ನಾವು ನಮ್ಮ ಹೊಲ್ದಾಗ ಹತ್ತಿ ಬಿಡಿಸ್ತವಲ್ರಿ, ಹತ್ತಿ ಸೊಳೆ ಹೆಂಗೆ ಇರ್ತದೆ ಹಂಗೆ. ಅದನ್ನು ತಕ್ಕೊಂಡು ಬೀಜ ಬರ್ತೈತಿ, ಬೀಜ ಹೊತ್ತಾಕಿ ಬಿಟ್ರಿ. ಕೊಡೆಗೆ ನಡೀತ ಹೋಳು. ನೀವೇನು ಮಾಡಿರಿ, ಬೆಲ್ಲಕ್ಕೆ ನೀರು ಹಾಕಿ ಬೇಯಕ್ಕಿಡ್ರಿ. ಈಗ ಒಂದು ಅರ್ಧ ಕೆಜಿ ನೆಲ್ಲಿಕಾಯಿ ತೊಗೊಂಡಿರಿ ಅಂದ್ರೆ ಬೆಲ್ಲನೂ ಸಮ ಸಮಾನ ಹಾಕ್ರಿ, ಅಂದ್ರೆ ಸಿಹಿ ಆಗ್ತೈತಿ. ಯಾಕಂದ್ರೆ ಇದು ಹುಳಿಗಿಂತ ಚೊಗರು ಚೊಗರು ಬರೋದು ಜಾಸ್ತಿ ರೀ. ಹಂಗೆ ಬೆಲ್ಲ ಕರಗಿಂದ ಅದ್ರಾಗ ಒಂಚೂರು ಲವಂಗ, ಏಲಕ್ಕಿ, ಒಂದು ಚಕ್ಕಿ, ಮೆಣಸಿನ್ಕಾಳು ಪೌಡ್ರ್ ಹಾಕಿ, ಈ ನೆಲ್ಲಿಕಾಯಿ ಜಜ್ಜರ ಹಾಕರಿ, ಹೋಳು ಸಮೇತನಾರ ಹಾಕಿ, ಈ ಒಂದೆಳೆ ಪಾಕ ಬರ್ತೈತಲ್ರಿ, ಅಲ್ಲಿವರೆಗೂ ಚಲೋ ತಂಗ ಬೇಯಿಸಿ ತಣ್ಣಗಾದ್ಮೇಲೆ ಒಂದು ಗ್ಲಾಸಿಂದ ಬ್ಯಾಗ್ ತುಂಬಿಡ್ರಿ. ಚಪಾತಿ ದೋಸೆಗೆ ಚಲೋ ಆಕತ್ ತಿನ್ನಕ್ಕೆ. ಹಂಗೆ ದಿನ ಬೆಳಗ್ಗೆ ಒಂದು ಸ್ಪೂನ್ ತಿಂದ್ರೆ ಚಲೋ ನೋಡ್ರಿ ಹೊಟ್ಟಿಗೆ. ಹಿಂಗೆ ನೋಡ್ರಿ, ಒಲೆ ಮೇಲೆ ಪಾತ್ರೆ ಇಟ್ಟು ಬೆಲ್ಲ ಹಾಕ್ಬೇಕ್ರಿ. ಸ್ವಲ್ಪ ನೀರು ಹಾಕ್ರಿ. ಆ ಪಾತ್ರೆ ಬ್ಯಾಡ ತಡ್ರಿ, ಅಗಲನ್ ಬಾಳ್ಲೆ ಆದ್ರೆ ಕೈ ಆಡ್ಸಕ್ಕೆ ಚಲೋ ಆಕತಿ.
ಹಿಂಗೆ ನೋಡ್ರಿ, ಭಾಳ ಹೊತ್ತಾದ್ಮೇಲೆ ಹಿಂಗೆ ಗಟ್ಟಿ ಅಕ್ಕಂತ ಬರ್ತೈತಿ. ನೀವು ನಮ್ಮ ಕೆಂಪು ಬಿಳಿ ಬೆಲ್ಲ ಹಾಕಿದ್ರೆ ಕಲರ್ ಚೇಂಜ್ ಕಾಣ್ತೈತಿ, ಕಪ್ಪು ಬೆಲ್ಲ ಹಾಕಿದ್ರೆ ಕಪ್ಪು ಕಾಣ್ತೈತಿ. ನಮ್ಮ ಊರ ಕಡೆ ಸಿಗ್ತಾವಲ್ರಿ ಸಣ್ಣ ನೆಲ್ಲಿಕಾಯಿ, ಅದ್ರಾಗ ಮಾಡಿದ್ರೆ ಚಲೋ ಆಕತಿ. ಈ ಬೆಟ್ಟದ ನೆಲ್ಲಿಕಾಯಿ ಮಲೆನಾಡು ಕಡೆಗೆ ಜಾಸ್ತಿ ಇದು ಸಿಗೋದು, ನಮ್ಮ ಕಡೆಗೆ ಎಲ್ಲಿ ಗುಡ್ಡಿಲ್ಲ ಪಿಡ್ಡಿಲ್ಲ. ಅಯ್ಯಪ್ಪ, ಕೈ ನೋವು ಬಂದು ಹೋಗಾವ ಇದನ್ನ ತೊಳಸಿ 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 ತಿರ್ಗಾಡಿಸಿ. ಕೊತ ಕೊತ ಕುದಿಯಬೇಕಾರೆ ಸಿಡಿತೈತ್ರಿ ಅದು, ಕಣ್ಣಿಗೆ ಎಣ್ಣೆ ದೂರ ಸರ್ಕರಿ. ಒಂದು ಮುಚ್ಚಳ ಮುಚ್ಚಿರ್ ಚಲೋ. ಮತ್ತು ಭಾಳ ಹೊತ್ತು ಕೈ ಆಡಿಸ್ತಂದ್ಬಿಟ್ರೆ ತಳ ಹಿಡಿದು ಬಿಡ್ತೈತಿ. ಮಾಡಕ್ಕೆ ಇಷ್ಟು ಕಷ್ಟ ಐತಿ, ತಿನ್ನಾಕೂ ಅಷ್ಟೇ ಚಲೋ ಆಕತಿ. ಇದು ಮಾಡಿ ನೋಡ್ರಿ ಒಮ್ಮೆ. ಮತ್ತು ನೀವು ಯಾರ್ಯಾರು ಎಳ್ಳು ಅಮಾವಾಸ್ಯೆಗೆ ಏನೇನು ಮಾಡ್ತೀರಿ ಕಮೆಂಟ್ ಮಾಡಿರಿ. ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಏನಾರ ತಪ್ಪಾಗಿದ್ರೆ ಸರಿ ಮಾಡೋಕ್ಕಿದ್ರೆ ಹೇಳ್ರಿ. ಏನು ಸವಿತಾ, ನಿನ್ನ ನೆಲ್ಲಿಕಾಯಿ ಜಾಮ್ ಭಾರಿ ವಾಸನೆ ಬರಕತ್ತಲ್ಲ, ಚಲೋ. ಹ್ಞೂ ರೀ ಅತ್ತಿ, ಇದು ಮಾಡ್ಕಂತ ಬೇರೆ ಕೆಲಸನ ಆಗಲ್ಲ ನೋಡ್ರಿ. ಇದಕ್ಕೆ ಕಡಿಮೆ ಅಂದ್ರೆ ಮುಕ್ಕಾಲು ಒಂದು ಗಂಟೆ ಬೇಕ್ರಿ ಅದ ಬರ್ಬೇಕಂದ್ರೆ ಅದು. ಇರ್ಲಿ ತಗೋ, ನಾಳೆ ಎಳ್ಳು ಅಮಾಸಿಗೆ ಹೊಲಕ್ಕೆ ಹೋಗವಲ್ಲ, ಇದನ್ನೇ ಇಟ್ಕೊ ಒಂಚೂರು ಚಲೋ ಆಗುತ್ತೆ ಎಳ್ಳು ಚಿಗಳಿ ಜೊತೆಗೆ. ಹ್ಞೂ ಆಯ್ತು ರೀ ಅತ್ತಿ. ಹಾಯ್ ಫ್ರೆಂಡ್ಸ್, ನೋಡ್ರಿ ಎಳ್ಳು ಅಮಾಸಿಗೆ ನನ್ನ ಸೊಸೆ ಪುಟ್ಟಿಗಟ್ಲೆ ರೊಟ್ಟಿ ಸುಟ್ಟಿಟ್ಲು. ಅದೆಲ್ಲ ಮುಗಿಸಿದೇನೋ ಜಾಮ್ ಮಾಡ್ತೇನೆ ಕೂತ್ಕೊಂಡು ಎಷ್ಟೊತ್ತು ಅದಾಗೊತ್ತು. ಎಳ್ಳು ಅಮಾಸಿ ಏನೇನು ಮಾಡ್ತೇವೆ ಅನ್ನೋದು ನಾಳಿನ ವಿಡಿಯೋದಾಗ ನೋಡೋಣ್ರಿ. ಇವತ್ತಿನ ವಿಡಿಯೋದಾಗ ಇಷ್ಟ ಮುಗೀತ್ರಿ. ಈ ಜಾಮ್ ಮಾಡಿದ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.